ಹಲೋ ಗೈಸ್, ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ನಾವೀಗ ಎಲ್ಲಿದ್ದೀವಿ ಅಂದರೆ ನೈನ್ಟೀನ್ತ್ ಫ್ಲೋರಲ್ಲಿದ್ದೀವಿ. ಆ್ಯಂಡ್ the view ನೀವು ನೋಡಲೇಬೇಕು ಯಾವ ಥರ ಇದೆ ಅಂತ. ನಾನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ.
ಪಾಪ ನಾವು ಹೋದಾಗ ಈ ಕೋತಿ ಅಲ್ಲೇ ಇತ್ತು. ಇದು ಏನು ತಿನ್ನಲ್ಲ ಅನಿಸುತ್ತೆ. ಯೋಚನೆ ಮಾಡಿದರೆ ನೈನ್ಟೀನ್ತ್ ಫ್ಲೋರಲ್ಲಿ ಆ್ಯಕ್ಚುಲಿ ಏನೂ ಇರಲ್ಲ, ಅದು ಹೆಂಗೆ ಇಳಿಯುತ್ತೋ ಅದು ಏನು ತಿನ್ನುತ್ತೋ ಅಂತಲೇ ನಮ್ಗೆ ಅನ್ನಿಸ್ತು. ತುಂಬ ಅಂದರೆ ತುಂಬ ಪಾಪ ಇತ್ತು. ಏನು ನಮಗೇನು ಇದು ಮಾಡೋಕ್ಕೆ ಬಂದಿಲ್ಲ. ನಾವಂತೂ ವ್ಯೂಸ್ ನೋಡೋದ್ರಲ್ಲೇ ಬಾಕಿಯಾಗಿದ್ವಿ. ನೀವೇ ನೋಡ್ತಾ ಇರ್ಬೋದು. ಫುಲ್ ಬ್ಯಾಂಗ್ಳೂರ್ ಕಾಣಿಸ್ತಿದೆ ಗೈಸ್. ಸೀರಿಯಸ್ಲಿ ನನಗಂತೂ ತುಂಬ ಖುಷಿಯಾಯಿತು. ಫಾರ್ the first time ನಾನು ಈ ಪ್ರಾಜೆಕ್ಟಿಗೆ ಬಂದಮೇಲೆ ನಾನು ಅಷ್ಟು ಮೇಲ್ಗಡೆ ಹೋಗಿದ್ದು. Because lift ಆಗಿರಲಿಲ್ಲ, ಹಾಯ್ಸ್ಟರ್ ಹಾಕಿದ್ದಾರೆ ಇವಾಗ. ಅದರಲ್ಲಿ ಹೋಗಬೇಕು ಅಂತ ತುಂಬ ಆಸೆ ಆಯಿತು, ಅದಕ್ಕೆ ಇವತ್ತು ಹೋಗಿದ್ದು. ಲಿಟ್ರಲಿ ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ವ್ಯೂ ಕಾಣಿಸುತ್ತೆ ಅಂತ.
ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂ. ಇಡೀ ಬ್ಯಾಂಗ್ಳೂರ್ ಕಾಣ್ತಾ ಇದೆ ಆ ಥರ. ನಾನು ರಶ್ಮಿ ಬಂದಿರೋದು ಇವತ್ತು ಮೇಲ್ಗಡೆ. ಎಷ್ಟು ಖುಷಿ ಆಗ್ತಿದೆ ಅಂದರೆ ತುಂಬ ಖುಷಿ ಆಗ್ತಿದೆ ಈ ಥರ ವ್ಯೂವನ್ನು ನೋಡೋದಕ್ಕೆ, ಕಣ್ ತುಂಬ್ಕೊಳ್ಳೋದಕ್ಕೆ. ಆ್ಯಂಡ್ ನಿಮ್ಗೊಂದು ವ್ಯೂ ತೋರಿಸ್ತೀನಿ. ಇಲ್ಲಿ ಫುಲ್ ಇಲ್ಲಿ ಫುಲ್ ಬಿಲ್ಡಿಂಗ್ಸ್. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಪಾರ್ಟ್ ಫುಲ್ ಗ್ರೀನರಿ ಆ್ಯಂಡ್ ಇಲ್ಲಿ ಸ್ವಲ್ಪ ಇಷ್ಟು ಗ್ರೀನರಿ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ವ್ಯೂ ನೋಡ್ತಾ ಇರ್ಬೋದು. ಹೋಲ್ ಬ್ಯಾಂಗ್ಳೂರ್ ಕಾಣಿಸ್ದಂಗೆ ಕಾಣಿಸ್ತಾ ಇದೆ ಗೈಸ್, ಸೂಪರ್ ಆಗಿದೆ. ಹುರ್ರೇ, ಎಷ್ಟು ಗಾಳಿ ಬರ್ತಾ ಇದೆ ಯಪ್ಪ. ಇದು ನಮ್ಮ ಇನ್ನೊಂದು ಪ್ರಾಜೆಕ್ಟ್. ಇಲ್ಲಿ ಕಾಣಿಸ್ತಾ ಇರೋದು ನಮ್ಮ ಒಂದು ಮೊದಲಿನ ಪ್ರಾಜೆಕ್ಟ್ ಇದು. ಆ್ಯಂಡ್ ಪ್ರೆಸೆಂಟ್ ಪ್ರಾಜೆಕ್ಟ್ ಇದು ಆಗ್ತಾ ಇರೋದು. ಸೊ ಅದು ಬಂದು ಒಂದು ಕಾಲೇಜ್. ಸೊ ತುಂಬ ತುಂಬ ಚೆನ್ನಾಗಿದೆ, ಎಲ್ಲ ಕಾಣಿಸುತ್ತೆ ಇಲ್ಲಿ ಬಂದರೆ. ನಿಜವಾಗ್ಲೂ ಸ್ವರ್ಗ ಅಂತ ಹೇಳ್ಬೋದು, ಆ ಥರ ಇದೆ.